ನಮಸ್ತೆ ಸ್ನೇಹಿತರೆ, ನಾನಿವಾಗ ನಿಂಬೆಹಣ್ಣು ಜ್ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಬೇಸಿಗೆ ಅಲ್ವಾ, ಈ ಥರ ನಿಂಬೆಹಣ್ಣು ಜ್ಯೂಸನ್ನು ನಾವು ಮನೆಯಲ್ಲೇ ಮಾಡಿಕೊಂಡು ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಸ್ನೇಹಿತರೆ. ನನ್ನ ಮಗ ಇವತ್ತು ಮಧ್ಯಾಹ್ನ ತುಂಬ ಸೆಕೆ ಆಯ್ತಾಯಿತು, ಅಮ್ಮ ಜ್ಯೂಸ್ ಕುಡಿಬೇಕು ಜ್ಯೂಸ್ ಕುಡಿಬೇಕು, ಜ್ಯೂಸ್ ತರ್ಸಮ್ಮ, ಸೆವೆನ್ ಅಪ್ ತರ್ಸಮ್ಮ ಅಂತ ಹೇಳ್ದ. ಅದಕ್ಕೆ ನಾನು ಅವನಿಗೆ ಬೈದ್ಬಿಟ್ಟು, ಇಲ್ಲಪ್ಪ ನಾನು ಮನೆಯಲ್ಲೇ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಮನೆಯಲ್ಲೇ ನಾನು ಲೆಮನ್ ಜ್ಯೂಸನ್ನ ಮಾಡಿಕೊಡ್ತಾಯಿದ್ದೀನಿ. ನಾನು ಮೊದಲು ಒಂದು ಫ್ರೀಝರ್ನಲ್ಲಿ ಒಂದು ಚೊಂಬ ನೀರು ಇಡ್ತಾಯಿದ್ದೀನಿ ಸ್ನೇಹಿತರೆ. ನಾವು ಫ್ರೀಝರ್ ನೀರು ಯೂಸ್ ಮಾಡೋದಿಲ್ಲ, ಕೋಲ್ಡ್ಗೋಸ್ಕರ ಸ್ವಲ್ಪ ತಣ್ಣಗಿರಲಿ ಅಂತ ಹೇಳ್ಬಿಟ್ಟು ನಾನು ಒಂದು ಚೊಂಬಲ್ಲಿ ನೀರು ಇಟ್ಟಿದ್ದೀನಿ. ಇವಾಗ ನಾನು ಸಕ್ಕರೆ ತಗೊಂಡು ನಿಂಬೆಹಣ್ಣನ್ನು ನಾನು ಚೆನ್ನಾಗಿ ಒಸಿಕೋತಾ ಇದ್ದೀನಿ ಸ್ನೇಹಿತರೆ. ಈ ಥರ ಒಸಿಕೊಂಡ್ರೆ ಒಳಗಡೆ ಇರೋ ರಸ ಚೆನ್ನಾಗಿ ಬಿಟ್ಕೊಳ್ತೈತೆ. ಆವಾಗ ನಾವು ಹಿಂಡ್ಕೊಳ್ಳೋಕ್ಕೆ ಸ್ವಲ್ಪ ಈಸಿ ಆಗುತ್ತೆ ಸ್ನೇಹಿತರೆ. ಈ ಥರ ಬೇಸಿಗೆನಲ್ಲಿ ನೀವು ಅಲ್ಲಿ ಇಲ್ಲಿ ಜ್ಯೂಸ್ ಕುಡಿಯೋದ್ರಿಂದ, ಮನೆಯಲ್ಲೇ ನೀವು ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬ ಒಳ್ಳೆಯದು ಸ್ನೇಹಿತರೆ. ಮೈಗೂ ತುಂಬ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು. ಒಂದು ನಿಂಬೆಹಣ್ಣಿನಲ್ಲಿ 4 ಲೋಟ ನಾನು ಇವಾಗ ಜ್ಯೂಸ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. 4 ಜನಕ್ಕಾಗುವಷ್ಟು ನಾನು ಇಬ್ಬರು ಹೆಣ್ಮಕ್ಳಿಗೆ ಮತ್ತು ನನ್ನ ಮಗ ಮತ್ತು ನಾನು 4 ಲೋಟ ಜ್ಯೂಸನ್ನ ನಾನು ಮನೆಯಲ್ಲೇ ಮಾಡ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ಈಗ ಸಕ್ಕರೆ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಒಂದೇ ಸ್ವಲ್ಪ ನೀರು ಹಾಕಿ ನೆನೆಸಿ ಬಿಡ್ತೀನಿ. ನೋಡಿ, ಈ ಥರ ನೀರು ಹಾಕ್ಬಿಟ್ಟು ಸಕ್ಕರೆ ನೋಡಿ ಸ್ವಲ್ಪ ಜಾಸ್ತಿ ಆಯಿತು, ಸ್ವಲ್ಪ ಸಕ್ಕರೆ ಎತ್ತಿಡ್ತಾ ಇದ್ದೀನಿ. 4 ಲೋಟ ನಾನು ಜ್ಯೂಸ್ ಮಾಡ್ತಾ ಇರೋದು. ಇವಾಗ ಫ್ರಿಜ್ಜಲ್ಲಿಟ್ಟಿರೋದನ್ನು ನೀರನ್ನು ನಾನು ತೆಗೆದು ಅದಕ್ಕೆ ಸ್ವಲ್ಪ ಹಾಕೋತೀನಿ ಸ್ನೇಹಿತರೆ. ಒಂದು 4 ಏಲಕ್ಕಿ ಕಾಯಿನ ನಾನು ತಗೋತಾ ಇದ್ದೀನಿ. ಹಸಿರಾಗಿರೋದು 4 ಏಲಕ್ಕಿ ಕಾಯಿನ ನಾನು ಅದು ಕುಟ್ಕೋಬೇಕು. ಕುಟ್ಕೊಂಡು ಒಂದು ಲೋಟದಲ್ಲಿ, ನಮ್ಮ ಮನೆಯಲ್ಲಿ ಕುಟ್ಟೋಕ್ಕೇನೂ ಇಲ್ಲ ಸ್ನೇಹಿತರೆ. ಈ ಥರ ಒಂದು ಚೆನ್ನಾಗಿರೋದು ಒಂದು 4 ಏಲಕ್ಕಿ ಕಾಯಿನ ನಾವು ಒಂದು ಲೋಟದಲ್ಲಿ ಹಾಕ್ಕೊಂಡು ಚೆನ್ನಾಗಿ ಪುಡಿ ಮಾಡಿ ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಮನೆಯಲ್ಲಿ ಎಷ್ಟು ಚೆನ್ನಾಗಿರುತ್ತೆ ಸ್ನೇಹಿತರೆ.
ನೋಡಿ, ಈ ಥರ ಲೋಟಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಕುಟ್ಟಿ ಪುಡಿ ಆಗುತ್ತೆ ಸ್ನೇಹಿತರೆ. ಒಂದು ಕಡೆ ಹುಳ್ಳಿಕಾಳು ಹುರಿದು ಇಟ್ಟಿದ್ದೀನಿ ಸ್ನೇಹಿತರೆ. ನಾನು ಮಧ್ಯಾಹ್ನಕ್ಕೆ ಸ್ವಲ್ಪ ಹುಳ್ಳಿಕಾಳು ಹುಳಿ ಮಾಡೋಣ ಅಂತೇಳಿ ಹುಳ್ಳಿಕಾಳು ಹುರಿದು ಇಟ್ಟಿದ್ದೀನಿ ನಾನು. ಈ ಥರ ಚೆನ್ನಾಗಿ ಪುಡಿ ಮಾಡಬೇಕು ಸ್ನೇಹಿತರೆ. ಅದು ನಾವು ಚಿಪ್ಪೆ ಚಿಪ್ಪೆ ಬೆರಕೆ ಆ ಥರನೇ ಹಾಕಬೇಕು. ನೋಡಿ, ಇವಾಗ ಕುಟ್ಕೊಂಡಿರೋದನ್ನು ಏಲಕ್ಕಿನ ಅದರಲ್ಲಿ ಹಾಕಿದ್ದೀನಿ. ಅದಕ್ಕೆ ಇವಾಗ ನಾನು ಸ್ವಲ್ಪ ನೀರು ಹಾಕ್ಬಿಡ್ತೀನಿ. ಸ್ವಲ್ಪ ನೀರು ಹಾಕಿ ಸ್ವಲ್ಪ ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ. ಚೆನ್ನಾಗಿ ನಾವು ಅದು ಚೆನ್ನಾಗಿ ಇಸ್ಕಿರೋದ್ರಿಂದ ನೀರು ಚೆನ್ನಾಗಿ ಬಿಟ್ಕೊಂಡಿರುತ್ತೆ ಸ್ನೇಹಿತರೆ. ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡಿತಾ ಇದ್ದರೆ ಆಹಾ, ಈ ಬೇಸಿಗೆಗೂ ಅದಕ್ಕೂ ಎಷ್ಟು ಚೆನ್ನಾಗಿರುತ್ತೆ ಸ್ನೇಹಿತರೆ. ಅಲ್ಲಿ ಇಲ್ಲಿ ಜ್ಯೂಸ್ ತರಿಸೋ ಬದಲು ನಾವು ಮನೆಯಲ್ಲೇ ಈ ಥರ ಮಾಡಿಕೊಂಡು ಮಕ್ಳಿಗೂ ಕೊಟ್ಟು ನಾವು ಕುಡಿದ್ರೆ ಚೆನ್ನಾಗಿರುತ್ತೆ ಸ್ನೇಹಿತರೆ. 2 ಹೋಳು ನಿಂಬೆಹಣ್ಣನ್ನು ಹಾಕಿದ್ದೀನಿ. 4 ಲೋಟಕ್ಕೆ 2 ಹೋಳು ನಿಂಬೆಹಣ್ಣು, ಒಂದು ನಿಂಬೆಹಣ್ಣು ಕಟ್ ಮಾಡಿ 2 ಹೋಳು ಇಸ್ಕಿದ್ದೀನಿ. ನೋಡಿ, ನೀರು ಅದು ನಾವು ನಿಂಬೆಹಣ್ಣು ಇಸ್ಕೋಕ್ಕೆ ತುಂಬ ಕಷ್ಟಪಡೋಂಗೆ ಇಲ್ಲ. ಆರಾಮಾಗಿ ಅದು ನಿಂಬೆಹಣ್ಣು ನೀರೆಲ್ಲ ರಸ ಎಲ್ಲ ಬಿಟ್ಕೊಂಡಿರ್ತೈತೆ, ಆರಾಮಾಗಿ ನಾವು ತೆಗಿಬೋದು.
Mama, doing video, huh?
ಇವಾಗ ಅದು ಕೋಲ್ಡ್ ನೀರು ಫ್ರಿಜ್ಜಲ್ಲಿ ಇಟ್ಟಿರೋದನ್ನು ಹಾಕಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಕಲಾಯಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗೈತೆ ನೋಡಿ ಸ್ನೇಹಿತರೆ. ಈ ಥರ ಎರಡು ಲೋಟ ಜ್ಯೂಸು ಕುಡಿದ್ಬಿಟ್ರೆ ಹೊಟ್ಟೆ ತುಂಬೋಗುತ್ತೆ, ಊಟನೂ ಬೇಡ ಏನೂ ಬೇಡ. ಈ ಬೇಸಿಗೆಗಂತೂ ಊಟ ಸೇರೋದೇ ಇಲ್ಲ ಸ್ನೇಹಿತರೆ. ನೀರು ಜಾಸ್ತಿ ಕುಡಿಬೇಕು, ಇಲ್ಲ ಜ್ಯೂಸ್ ಕುಡಿಬೇಕು. ಈ ಥರನೇ ಊಟನೇ ತಿನ್ನೋಕ್ಕಾಗಲ್ಲ ಈ ಬೇಸಿಗೆಗೆ. ನೋಡಿ, ಈ ಥರ ನಿಂಬೆಹಣ್ಣು ಜ್ಯೂಸು ಪ್ರತಿದಿನ ನೀವು ಈ ಬೇಸಿಗೆನಲ್ಲಿ ಮಾಡ್ಕೊಂಡು ಕುಡೀರಿ ಸ್ನೇಹಿತರೆ, ತುಂಬ ಚೆನ್ನಾಗಿರ್ತೈತೆ. ನಿಂಬೆಹಣ್ಣಿನ ಜ್ಯೂಸು ರೆಡಿ ಸ್ನೇಹಿತರೆ.